ಹಿಂದೂ ಮುಸ್ಲಿಮಾನರ ಐಕ್ಯತೆ ಬಗ್ಗೆನೇ ಜಾಸ್ತಿ ಒತ್ತು ಕೊಟ್ಟು ಭಾಷಣ ಮಾಡೋದು. ಗ್ರಾಮ ಸ್ವರಾಜ್ಯದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಮಾತಾಡ, ಅಹಿಂಸೆ ಶಾಂತಿ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಮಾತಾಡ. ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷ. ಸಿ ಗಾಂಧಿ ಪ್ರಜ್ಞೆ ಅಂತಂದ್ರೆ ದೇಶದ ಪ್ರಜ್ಞೆ, ದೇಶದ ಪ್ರಜ್ಞೆ ಅಂತಂದ್ರೆ ಗಾಂಧಿ ಪ್ರಜ್ಞೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕಾಗಿ ಗಾಂಧಿಯನ್ನ ಕೊಂದು ಹಾಕಿದ್ರು ಅವರು. ಅದಕ್ಕೆ ಒಬ್ಬ ಚಿಂತಕರು ಹೇಳ್ತಾರೆ, Gandhi could not be killed. ಗಾಂಧಿಯವರನ್ನ ದೈಹಿಕವಾಗಿ ಕೊಂದಿಕ್ಕಿರ್ಬೋದು, ಅದರ ವಿಚಾರಧಾರೆಗಳು ಇದ್ದಾವಲ್ಲ, ಅವ್ರ ಗಾಂಧಿ ವಿಚಾರಧಾರೆಗಳಿದಾವಲ್ಲ, ಗಾಂಧಿಯವರ ಆದರ್ಶಗಳಿದಾವಲ್ಲ, ಗಾಂಧಿಯವರ ಸಿದ್ಧಾಂತಗಳಿದಾವಲ್ಲ, ಅವು ಯಾವತ್ತಿಗೂ ಕೂಡ ಸಾಯಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟ. ಯಾವತ್ತೂ ಸಾಯಲ್ಲ. ಅದಕ್ಕೆ Gandhi could not be killed. ಬರೀ ಇವತ್ತು ಪ್ರಸ್ತುತ ಅಲ್ಲ ಗಾಂಧಿ, ಯಾವಾಗಲೂ ಪ್ರಸ್ತುತ. ಗಾಂಧಿ ವಿಚಾರಗಳು ಯಾವಾಗಲೂ ಪ್ರಸ್ತುತ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರವಾಗಿ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂತ ಅಧಿವೇಶನ, ಕಾಂಗ್ರೆಸ್ ಅಧಿವೇಶನ, ಇದನ್ನ ಅರ್ಥಪೂರ್ಣ ಮಾಡಬೇಕು, ಅರ್ಥಪೂರ್ಣವಾಗಿ ಮಾಡಬೇಕು. ಜೊತೆಗೆ ಗಾಂಧಿ ವಿಚಾರಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಅವ್ರು ಬಹಳ ಗಾಂಧಿ ಅನುಷ್ಠಾನ ಸಮಿತಿ ಮೊಯ್ಲಿಯವರು, ಎಚ್ ಕೆ ಪಾಟೀಲ್ರು, ಬಿ ಎಲ್ ಶಂಕರ್ ಅವರು, ಇನ್ನು ಇತರ ಎಲ್ಲ ಸದಸ್ಯರುಗಳು ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದಾರೆ. ಅವರು ಜ್ಯೋತಿಗಳೆಲ್ಲ ಬಂದು ಸೇರ್ಬೇಕು, ಆ ಜ್ಯೋತಿಗಳು ಇಡೀ ರಾಷ್ಟ್ರ ರಾಜ್ಯ ತುಂಬ ಅವರು ಜ್ಯೋತಿ ಹೋಗ್ಬೇಕು, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜನರಿಗೆ ಅರ್ಥ ಆಗ್ಬೇಕು, ಗಾಂಧಿ ವಿಚಾರಗಳ ಅರ್ಥ ಆಗ್ಬೇಕು.
ಈ ಅರ್ಥ ಆಗದೆ ಹೋದ್ರೆ ಗಾಂಧಿ ಯಾವತ್ತೂ ಕೂಡ ಮರಿಬಾರ್ದು. ಇವತ್ತು ಗಾಂಧಿ ಮರಿಸಲಿಕ್ಕೆ ಪ್ರಯತ್ನಗಳು ನಡೀತಾ ಇದೆ, ಗಾಂಧಿ ವಿಚಾರಗಳನ್ನು ಮರೆಸಲಿಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಅದಾಗಬಾರ್ದು. ಗಾಂಧಿಯವರು ಬಹಳ ಒಂದು ವಿಚಾರವನ್ನ ಹೇಳಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಬಹು- ಅಧ್ಯಕ್ಷರು ಕೂಡ ಹೇಳಿದ್ರು, there is a higher court than the court of justice, that is court of conscience, that supersedes all the courts. ಗಾಂಧೀಜಿಯವರು ಹೇಳಿರೋದು, ನಮ್ಮ ಆತ್ಮಸಾಕ್ಷಿ ಇದೆಯಲ್ಲ, ಅದಕ್ಕೆ ಅನುಗುಣವಾಗಿ ನಡ್ಕೋಬೇಕು. ಅದೇ ಬಹಳ ಉನ್ನತ ನ್ಯಾಯಾಲಯ, ಅದೇ ಉನ್ನತ ನ್ಯಾಯಾಲಯ. ಅದನ್ನ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಕೂಡ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಈ ಮಾತುಗಳನ್ನ ಪ್ರಸ್ತಾಪ ಮಾಡ್ತಾರೆ.